ಎಲ್ಲರಿಗೂ ಮೊದಲನೆಯದಾಗಿ ನಮಸ್ಕಾರ. ನನ್ನ ಹೆಸರು ಪ್ರಿಯಾ ಪೂಜಾರಿ.
ನನ್ನ ಹೆಸರು ಆಶಿತಾ ಪೊಲೀಸ್ ಪಾಟೀಲ್. ನಾವು ಮಾಡಿರುವಂತಹ ಸಮಾಜ ವಿಜ್ಞಾನ ವಸ್ತು ಪ್ರದರ್ಶನದ ಹೆಸರು ಹರಪ್ಪ ನಾಗರಿಕತೆ.
ಈ ಹರಪ್ಪ ನಾಗರಿಕತೆಯ ಬಗ್ಗೆ ಹೇಳ್ಬೇಕಂದ್ರೆ ಮೊದಲನೇದಾಗಿ ನಮಗೆಲ್ಲ ಗೊತ್ತಿರುವಂಥ ಸಿಂಧೂ ನಾಗರಿಕತೆಯು ನಗರ ಕೇಂದ್ರವಾಗಿತ್ತು.
ಅದೇ ರೀತಿ ಇದು ಪಾಕಿಸ್ತಾನದಲ್ಲಿರುವಂತಹ ಪಂಜಾಬ್ ಪ್ರಾಂತ್ಯದಲ್ಲಿದೆ. ಹಾಗೂ ಇದರ ಬಗ್ಗೆ ಹೇಳಬೇಕು ಅಂತಂದ್ರೆ ಇದು ರಾವಿ ಅನ್ನುವಂತಹ ಒಂದು ನದಿಯ ದಂಡೆಯ ಹಾಸಿಗೆಯ ಮೇಲೆ ಇದೆ.
ಈ ಹರಪ್ಪ ನಾಗರಿಕತೆಯಲ್ಲಿ ಇತ್ತೀಚಿನ ಸಂಶೋಧನೆಯ ಪ್ರಕಾರ ಕನಿಷ್ಠವಾಗಿ ಇತಿಹಾಸಕಾರರು ಐದು ದಿಬ್ಬಗಳನ್ನು ಬಹಿರಂಗಪಡಿಸಿದ್ದಾರೆ. ಕನಿಷ್ಠ ಐದು ದಿಬ್ಬಗಳಲ್ಲಿ ಇನ್ನು ಮೂರು ದಿಬ್ಬಗಳು ವಿಸ್ತಾರವಾದ ಆವೃತ ಗೋಡೆಗಳನ್ನು ಹೊಂದಿದೆ. ಇನ್ನೆರಡು ಉಳಿದ ದಿಬ್ಬಗಳು ಅವುಗಳ ಸುತ್ತಲೂ ದೊಡ್ಡವಾದ ಗೋಡೆಗಳನ್ನು ಒಳಗೊಂಡಿದೆ. ಈ ಹರಪ್ಪ ನಾಗರಿಕತೆಯಲ್ಲಿ ವಾಸಿಸುವ ಜನರು ಉಡುಗೆ ತೊಡುಗೆ, ಲಿಪಿ, ಭಾಷೆ ಈ ಎಲ್ಲವೂ ಸಹ ಬೇರೆಯಾಗಿರ್ತಕ್ಕದ್ದು.
ಹರಪ್ಪ ನಾಗರಿಕತೆಯು ಪಾಕಿಸ್ತಾನದ ಪುರಾತತ್ವ ಶಾಸ್ತ್ರವಾಗಿದೆ. ಇದು ಸಾಹಿವಾಲ್ನಿಂದ ಇಪ್ಪತ್ತೈದು ಕಿಲೋಮೀಟರ್ ಅಂದರೆ ಹದಿನಾರು ಮೈಲಿ ದೂರದಲ್ಲಿದೆ. ಈ ಹರಪ್ಪ ನಾಗರಿಕತೆಯನ್ನ ಕಂಚಿನ ಯುಗದ ನಾಗರಿಕತೆ ಎಂದು ಕರೆಯುತ್ತಿದ್ದಂತಹ ಜನರು ಈಗ ಹರಪ್ಪ ನಾಗರಿಕತೆಯನ್ನ ಸಿಂಧೂ ಕಣಿವೆ ನಾಗರಿಕತೆ ಅಂತ ಹೇಳಿ ಕರೆಯುತ್ತಿದ್ದಾರೆ. ಈ ಹರಪ್ಪ ನಾಗರಿಕತೆಯಲ್ಲಿ ಕಟ್ಟಿರುವಂತಹ ಕಟ್ಟಡಗಳಾಗಿರಬಹುದು, ನಗರಗಳಾಗಿರಬಹುದು, ಇವುಗಳನ್ನು ಕಲ್ಲುಗಳಿಂದ ಮಾಡಲ್ಪಟ್ಟಿರಲಿಲ್ಲ. ಬದಲಾಗಿ ಬಿಸಿಲಿನಿಂದ ಅಥವಾ ಮಣ್ಣುಗಳಿಂದ ಮಾಡಿರ್ತಕ್ಕಂತಹ ಇಟ್ಟಿಗೆಗಳಲ್ಲಿ ಈ ಎಲ್ಲ ನಗರಗಳನ್ನು, ಈ ಎಲ್ಲ ಒಂದು ಕಟ್ಟಡಗಳನ್ನು ಕಟ್ಟಲಾಗಿತ್ತು. ಹರಪ್ಪ ನಗರಗಳ ದುಂಡಗಿನ ಮನೆ ನಿರ್ಮಾಣ ಮಾದರಿಗಳು ಬಂಡೆಗಳ ಹಾದಿಯನ್ನು ತೆರವುಗೊಳಿಸಿ ಸಹಾಯ ಮಾಡುತ್ತದೆ. ಮತ್ತು ಮುಖ್ಯ ರಸ್ತೆಗಳ ಬಗ್ಗೆ ಹೇಳಬೇಕು ಅಂತಂದರೆ ಸುಮಾರು ಎಂಟುನೂರು ಮೀಟರ್ ಉದ್ದ ಹಾಗೂ ಸುಮಾರು ಹತ್ತು ಪಾಯಿಂಟ್ ಐದು ಮೀಟರ್ ಅಗಲವನ್ನು ಹೊಂದಿದ್ದವು. ಈ ಹರಪ್ಪ ನಾಗರಿಕತೆಯಲ್ಲಿರ್ತಕ್ಕಂತಹ ಒಳ ಚರಂಡಿಯ ಬಗ್ಗೆ ಹೇಳಬೇಕು ಅಂತಂದರೆ ಈ ಚರಂಡಿಯನ್ನು ನೋಡಿಕೊಳ್ಳಲು ವೈಯಕ್ತಿಕವಾಗಿ ವಿಶೇಷವಾದ ಮನೆಗಳು ಕೂಡ ಇದ್ದವು. ಹಾಗೆ ಹರಪ್ಪ ನಾಗರಿಕತೆಯ ಜನರು ಬಳಸುವಂತಹ ಪಾತ್ರೆಗಳು ಹಾಗೂ ಆಭರಣಗಳು ಇವೆಲ್ಲ.
ಈ ಹರಪ್ಪ ನಾಗರಿಕತೆಯು ಅತ್ಯಂತ ಮೆಚ್ಚುಗೆ ಪಡೆದ ಸಂಸ್ಕೃತಿಯಾಗಿತ್ತು. ಇಲ್ಲಿ ಇರ್ತಕ್ಕಂಥ ಜನರು ಅವರು ಧರ್ಮದ ಮೇಲೆ ಬಹಳ ನಂಬಿಕೆ ಇಟ್ಟಿದ್ದರು. ಈ ಹರಪ್ಪ ನಾಗರಿಕತೆಯಲ್ಲಿ ಇರ್ತಕ್ಕಂಥ ಜನರು ಇವರು ಪುರೋಹಿತರ ಜನರ ಗುಂಪನ್ನು ಆಳುತ್ತಿದ್ದರು. ಮತ್ತು ಇಲ್ಲಿ ಯಾವುದೇ ಹೆಣ್ಣು ಗಂಡು ಅನ್ನೋದು ಭೇದ ಭಾವ ಮಾಡ್ತಿದ್ದೆ. ಎರಡೂ ಲಿಂಗಗಳನ್ನು ಬೇರೆ ಬೇರೆಯಾಗಿ ನೋಡ್ತಿದ್ದಿದ್ದಿಲ್ಲ, ಸಮನಾಗಿ ಎರಡೂ ಲಿಂಗಗಳನ್ನು ನೋಡ್ತಿದ್ರು.
ಈ ಹರಪ್ಪ ನಾಗರಿಕತೆ ಬಗ್ಗೆ ಹೇಳಬೇಕು ಅಂತಂದ್ರೆ ಇನ್ನೂ ಹತ್ತು ಹಲವಾರು ವಿಶೇಷತೆಗಳು, ಇನ್ನೂ ಹಲವಾರು ವಿಚಾರಗಳಿವೆ. ಈ ರೀತಿ ಭವ್ಯವಾಗಿ ಆಳ್ವಿಕೆಯನ್ನ ಮಾಡ್ತಿರ್ತಕ್ಕಂತಹ ಈ ಹರಪ್ಪ ನಾಗರಿಕತೆಯು ಕೊನೆಯದಾಗಿ ಕುಂಠಿತವನ್ನಗೊಳ್ಳುತ್ತದೆ, ಅವನತಿಯನ್ನು ಹೊಂದುತ್ತದೆ.
ಇದೇ ರೀತಿ ಇತಿಹಾಸದಲ್ಲಿ ಬರ್ತಕ್ಕಂತಹ ರಾಜಮನೆತನಗಳಾಗಿರಬಹುದು, ನಾಗರಿಕತೆಗಳಾಗಿರಬಹುದು, ಇತಿಹಾಸಕಾರರಾಗಿರಬಹುದು, ಇದೇ ರೀತಿ ಹತ್ತು ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳಬೇಕಾದರೆ ನಮ್ಮ Dhruvataare ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಎಂದು ಹೇಳುತ್ತಾ ನೀವೆಲ್ಲರೂ ನಮ್ಮ ವಿಡಿಯೋ ನೋಡೋದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಕೋರುತ್ತೇನೆ.